ರೈತರ ಜಮೀನನ್ನ ಅಳತೆ ಮಾಡಿದ ಸರ್ವೆ ಅಧಿಕಾರಿಗಳು ಹೌದು ವೀಕ್ಷಕರೇ ಡೀಮ್ಡ್ ಫಾರೆಸ್ಟ್ ಸದ್ಯ ತಾಲೂಕಿನ ರೈತರನ್ನ ಕಂಗೆಡಿಸಿದೆ ತಾಲೂಕಿನ ಸಾಕಷ್ಟು ರೈತರ ಹಾಗೂ ಸರ್ಕಾರಿ ಜಮೀನುಗಳ ಪಹಣಿಗಳಲ್ಲಿ ಡೀಮ್ಡ್ ಫಾರೆಸ್ಟ್ ಎಂದು ಬಂದು ಕೂತಿದೆ ಇದೇ ಈಗ ರಾಜಕೀಯ ಕೆಸರರ ಚಾಟಕ್ಕೂ ಕಾರಣವಾಗಿದ್ದು ರೈತರು ಏನೂ ಮಾಡಲಾಗದ ಪರಿಸ್ಥಿತಿಯಲ್ಲಿ ಪರದಾಡುತ್ತಿದ್ದಾರೆ ರೈತರು ಮಾತ್ರವಲ್ಲ ಸರ್ಕಾರಿ ಜಾಗವೂ ಸಿಗದೆ ತಾಲೂಕಿನ ಅಭಿವೃದ್ಧಿಗೂ ಹಿನ್ನಡೆಯಾಗಿದೆ ತಾಲೂಕಿನಲ್ಲಿ ಪರಿಭಾವಿತ ಅರಣ್ಯವೆಂದು ಸರ್ಕಾರದಿಂದ ಘೋಷಣೆಯಾಗಿರುವ ಪ್ರದೇಶದಲ್ಲಿ ಪ್ರಸ್ತುತ ಸ್ವಾಭಾವಿಕ ಗಿಡ ಮರ ಕೆರೆಕುಂಟೆ ಕಲ್ಲುಬಂಡೆ ಲೀಸ್ ಲ್ಯಾಂಡ್ ಮುಜರಾಯಿ ಜಮೀನು ಅರಣ್ಯ ರೈತರ ಹಿಡುವಳಿ ಜಮೀನು ಸೇರಿದೆ ಎಸ್ ಹೀಗಿರುವಾಗ ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ವ್ಯಾಪ್ತಿಯ ಅಟೂರು ಗ್ರಾಮದ ಸರ್ವೆ ನಂಬರ್ ಒಂದು ಮತ್ತು ಮೂರಕ್ಕೆ ಚಿಂತಾಮಣಿ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅವರು ಸರ್ವೆ ಕಾರ್ಯ ನಡೆಸಲು ಆದೇಶಿಸಿದ್ದು ಅದರಂತೆ ಭೂಮಾಪನ ಇಲಾಖೆ ಅಧಿಕಾರಿಗಳು ಖಾದರ್ ಸಾಬ್ ಹಾಗೂ ಸಿಬ್ಬಂದಿ ಆ ಸ್ಥಳಕ್ಕೆ ಭೇಟಿ ನೀಡಿ ಸರ್ವೆ ಕಾರ್ಯ ನಡೆಸಿದರು ನಂತರ ಮಾತನಾಡಿದ ಅವರು ಸರ್ವೆ ನಂಬರ್ ಎಂಬತ್ ಮೂರರಲ್ಲಿ ಆಕರ್ ಬಂದಿನಂತೆ ಹಾಗೂ ಪಹಣಿಯಂತೆ ನಲವತ್ತೊಂದು ಎಕರೆ ಜಮೀನಿದ್ದು ಕೈ ತಪ್ಪಿನಿಂದ ಅರವತ್ತೆರಡು ಜಮೀನು ಅರಣ್ಯ ಇಲಾಖೆಗೆ ಸೇರಿದ್ದು ಅರಣ್ಯ ಇಲಾಖೆಯವರು ಇಪ್ಪತ್ತೈದು ಎಕರೆ ಜಮೀನು ಅರಣ್ಯ ಇಲಾಖೆದು ಎಂದು ಹೇಳಿದ್ದಾರೆ ಇಪ್ಪತ್ತೊಂದು ಎಕರೆ ಜಮೀನಿನಲ್ಲಿ ರೈತರು ಉಳುಮೆ ಮಾಡಿಕೊಳ್ಳುತ್ತಿದ್ದಾರೆ ರೈತರ ಜಮೀನು ಹಾಗೂ ಡೀಮ್ಡ್ ಫಾರೆಸ್ಟ್ ಜಮೀನು ಎಷ್ಟಿದೆ ಎಂದು ಅಳತೆ ಮಾಡಿಕೊಳ್ಳಲಾಗಿದ್ದು ಮುಂದಿನ ಕ್ರಮಕ್ಕಾಗಿ ತಾಲೂಕು ದಂಡಾಧಿಕಾರಿಗಳಿಗೆ ಸಲ್ಲಿಸಲಾಗುವುದು ಎಂದು ಹೇಳಿದರು ಇನ್ನು ಇದೇ ವೇಳೆ ರೈತ ಜಿಟ್ಟಿ ವೀರಪ್ರಸಾದ್ ಮಾತನಾಡಿ ಅಟ್ಟೂರು ಗ್ರಾಮದ ಸರ್ವೆ ನಂಬರ್ ಮೂರು ಮತ್ತು ಒಂದು ಜಮೀನಿನಲ್ಲಿ ಅರಣ್ಯ ಇಲಾಖೆಯವರು ಇಪ್ಪತ್ತೈದು ಎಕರೆ ಜಮೀನಿನಂದು ನಾಮಫಲಕ ಹಾಕಿಕೊಂಡಿದ್ದಾರೆ ಆದರೆ ಜಮೀನು ನಲವತ್ತಾರು ಎಕರೆ ಇದ್ದು ಇಪ್ಪತ್ತೈದು ಎಕರೆ ಜಮೀನು ಅರಣ್ಯ ಇಲಾಖೆಗೆ ಹೋದರೆ ಇಪ್ಪತ್ತೊಂದು ಎಕರೆ ಜಮೀನು ರೈತರದ್ದು ಉಳಿದಿರುತ್ತದೆ ಉಳಿದ ಭೂಮಿಯಲ್ಲಿ ಸುಮಾರು ದಶಕಗಳಿಂದ ಉಳುಮೆ ಮಾಡುತ್ತಿರುವ ಜಮೀನನ್ನ ಎರಡು ಸಾವಿರದ ಆರರಿಂದ ರೈತರ ಹೆಸರಿನಲ್ಲಿ ಪಹಣಿ ಮಾಡಿಸಿಕೊಳ್ಳಲು ಜಿಲ್ಲಾ ಎಸಿ ಕಚೇರಿಗೆ ತಿರುಗಿ ತಿರುಗಿ ಸುಸ್ತಾಗಿದ್ದರೂ ರೈತರ ಹೆಸರಿಗೆ ಪಹಣಿ ಮಾಡಿಕೊಳ್ಳಲು ಆಗುತ್ತಿಲ್ಲ ಸರ್ವೆ ನಂಬರ್ ಒಂದರಲ್ಲಿ ಸ್ಪಷ್ಟವಾಗಿದೆ ಆದರೆ ಸರ್ವೆ ನಂಬರ್ ಮೂರರಲ್ಲಿ ರೈತರ ಜಮೀನು ಅರಣ್ಯ ಇಲಾಖೆಗೆ ಸೇರಿದ್ದು ಎಂದು ಹೇಳುತ್ತಾರೆ ಸರ್ಕಾರಗಳು ರೈತರೇ ನಮ್ಮ ಬೆನ್ನೆಲುಬು ಎಂದು ಹೇಳುತ್ತಾರೆ ಆದರೆ ಇಲ್ಲಿ ರೈತರ ಬೆನ್ನು ಮುರಿಯುವ ಕೆಲಸ ಮಾಡುತ್ತಿದ್ದಾರೆ ಎಂದು ಸರ್ಕಾರದ ವಿರುದ್ಧ ಅವರು ಗುಡುಗಿದರು ಈ ಕೂಡಲೇ ಅರಣ್ಯ ಇಲಾಖೆಯ ಅಧಿಕಾರಿಗಳು ಸರಿಯಾದ ರೀತಿಯಲ್ಲಿ ಜಮೀನನ್ನ ಪರಿಶೀಲನೆ ಮಾಡಿ ಅರಣ್ಯ ಇಲಾಖೆಯ ಜಮೀನು ಎಷ್ಟು ಹಾಗೂ ರೈತರ ಜಮೀನು ಎಷ್ಟು ಎಂದು ಸ್ಪಷ್ಟಪಡಿಸಿಕೊಡಿ ಇಲ್ಲದಿದ್ರೆ ಎಲ್ಲ ರೈತರು ಒಗ್ಗೂಡಿ ಕಾನೂನು ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು ನನ್ನ ಹೆಸರು ಜಟ್ಟಿ ವೀರಪ್ರಸಾದ್ ಅಂತೇಳಿ ಅಟ್ಟೂರು ಗ್ರಾಮದ ರೈತ ನಾನು ಅಟ್ಟೂರು ಗ್ರಾಮದ ವಿಲೇಜ್ನಲ್ಲಿ ಕೈಮಾರು ಹೋಬಳಿಗೆ ಸಂಬಂಧಪಟ್ಟಂತೆ ಈ ಜಮೀನು ಅರಣ್ಯ ಇಲಾಖೆದವರು ಇಪ್ಪತ್ತೈದು ಎಕರೆ ಅಂತ ಬೋರ್ಡ್ ಹಾಕೊಂಡಿದ್ದಾರೆ ಇದು ನಲವತ್ತಾರು ಎಕರೆ ಚಿಲ್ಲರೆ ಇದೆ ಇಪ್ಪತ್ತು ಐದು ಎಕರೆ ಹೋದರೆ ಇಪ್ಪತ್ತೊಂದು ಎಕರೆ ರೈತರದ್ದು ಉಳಿದಿರ್ತದೆ ಆ ಉಳಿದು ಭೂಮಿಗೆ ಕ್ಲಿಯರೆನ್ಸ್ ಕೊಡಬೇಕಾದ್ರೆ ಎರಡು ಸಾವಿರದ ಆರು ಇಲ್ಲಿವರೆಗೂ ನಮ್ಮ ರೈತರನ್ನ ಪ್ರತಿಯೊಂದು ದಿವಸ ತಿರುಗಿಸಿ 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 ಡಿ ಎ ಸಿಯಿಂದ ಎ ಎಡಿ ಎಲ್ ಆರ್ ಡಿ ಎಲ್ ಆರ್ ತಹಸೀಲ್ದಾರ್ ಅಂತ ಎಲ್ಲ ಕಚೇರಿಗಳಾದವು ಆದರೆ ಸರ್ಕಾರದವರು ರೈತರಿಗೆ ನಿಮ್ಮ ಮನೆಗೆ ನಿಮ್ಮ ದಾಖಲಾಯ ಅಂತಾರೆ ಇದು ಎಂತ ಕಾನೂನು ಎಂತ ಕರ್ಮ ನಮ್ಗೆ ಹೇಳಕ್ ಇಲ್ಲ ದಯವಿಟ್ಟು ರಾಜಕೀಯ ನಾಯಕರುಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನನ್ನ ಮನವಿ ಏನಂದ್ರೆ ಕಣ್ಣು ತೆಗೆದು ಇಪ್ಪತ್ತೈದು ಎಕರೆ ಅರಣ್ಯ ಇಲಾಖೆ ಭೂಮಿಗೆ ನಲವತ್ತಾರು ಎಕರೆ ಇದ್ರೆ ಇಪ್ಪತ್ತೊಂದು ಎಕರೆ ರೈತರು ಸೇರಿ ನಮ್ಮ ನ್ಯಾಕ್ ಹಾಳು ಮಾಡ್ತೀರ ಸ್ವಾಮಿ ನಮ್ಗೆ ಕ್ಲಿಯರೆನ್ಸ್ ಕೊಡ್ರಿ ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ ಎಷ್ಟೇ ಸರ್ವೆ ನಂಬರ್ ಎಷ್ಟು ಸರ್ವೆ ನಂಬರ್ ಎಂಬತ್ಮೂರು ಮತ್ತು ಒಂದು ಒಂದರಲ್ಲಿ ಕ್ಲಿಯರೆನ್ಸ್ ಇದೆ ಎಂಬತ್ಮೂರರಲ್ಲಿ ಮಾತ್ರ ಇದು ನಮ್ಮದು ಅಂತಾರೆ ಇಪ್ಪತ್ತೈದು ಎಕರೆಗೆ ನಲವತ್ತಾರು ಎಕರೆ ಹೆಂಗೆ ತಮ್ಮದಾಗ್ತದೆ ಇದು ಬೋರ್ಡ್ ಹಾಕಿದ್ದಾರೆ ನೋಡ್ರಿ ಸರ್ಕಾರದ ಬೋರ್ಡು ನಮ್ದು ಇರೋದು ಕ್ಲಿಯರೆನ್ಸ್ ನಲವತ್ತಾರು ಎಕರೆದಲ್ಲಿ ಇಪ್ಪತ್ತೈದು ಎಕರೆ ಹೋದೆ ಇಪ್ಪತ್ತೊಂದು ಎಕರೆ ಚಿಲ್ಲರೆ ರೈತರದು ಅದರಲ್ಲಿ ನನ್ನದು ಐದು ಎಕರೆ ಇದೆ ಅದರಲ್ಲಿ ಎರಡು ಸಾವಿರದ ಆರರಲ್ಲಿ ದುರಸ್ತಿ ಆಗಿದೆ ಎಕರೆ ಆಗಿದೆ ಎಕರೆ ಇಪ್ಪತ್ತು ಗುಂಟೆ ಪೆಂಡಿಂಗ್ ಇದೆ ನಾನು ಅವತ್ತು ಬ್ರೈನ್ ಸ್ಟ್ರೋಕ್ ಆಗಿ ನನ್ನ ಆರೋಗ್ಯ ಸರಿ ಕಾರಣ ನಾನು ಮಾಡಿಸ್ಕೊಂಡಿರ್ಲಿಲ್ಲ ಆದ್ರೆ ಇವತ್ತು ನಮ್ಮ ಕಾನೂನಲ್ಲಿ ರೈತರಿಗೆ ನಮ್ಮ ಬೆನ್ನೆಲುಬು ಅಂತಾರೆ ಬಿಟ್ಟರೆ ರೈತರನ್ನ ಬೆನ್ನೆಲುಬು ತೆಗಿಯೋದೆ ಕಾನೂನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಈಗ ಅವರು ಅರಣ್ಯ ಇಲಾಖೆ ಅವರು ತಮಗೆ ಏನ್ ಹೇಳ್ತಾರೆ ಈ ವಿಚಾರವಾಗಿ ಫಾರೆಸ್ಟ್ ನೋದ್ರೆ ಇಡೀ ಎಂಬತ್ ಮೂರು ಸರ್ವೆ ನಂಬರ್ ನಮ್ದು ನಮ್ಮ ಹತ್ರ ಬರಕ್ಕೆ ಹೋಗ್ಬೇಡ್ರಿ ಅಂತಾರೆ ಇಲ್ಲಿ ಕೆಳಗ ಆರ್ ಎಫ್ ಅವರು ನಾವು ಡಿ ಎಫ್ ಒ ಕೇಳಿದ್ರೆ ಇಲ್ಲ ಸರ್ ಹಂಗೇನಿಲ್ಲ ನಾವು ನಮ್ಮವ್ರಿಗೆ ಕಲಿಸ್ತೀವಿ ಒಬ್ಬರನ್ನೇ ಜಾಯಿಂಟ್ ಸರ್ವೆ ಮಾಡಿರಿ ಅಂತಾರೆ ಜಾಯಿಂಟ್ ಸರ್ವೆ ಈಗಾಗಲೇ ಆಗೋಗಿದೆ ನಾನು ಡಿ ಎಫ್ ಒರ್ಗೂ ಮನವಿ ಮಾಡ್ತೀನಿ ಅವ್ರು ಏನು ಹೇಳಿದ್ರು ಪ್ರೆಸೆಂಟ್ ಪಾಣಿ ಒಳಗೆ ಫಾರೆಸ್ಟ್ ಇಲ್ಲ ಅಂದರೆ ಅದು ಸೇರ್ಪಡೆ ಆಗಲ್ಲ ಅಂತ ಇವತ್ತು ಪ್ರೆಸೆಂಟ್ ಪಾಣಿನೂ ತೊಗೊಂಡು ಅವ್ರು ಕೊಡ್ತಾಯಿದ್ದೀನಿ ಅವ್ರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ ದಯವಿಟ್ಟು ಇದನ್ನು ನಿಮ್ಮ ಗಮನಕ್ಕೆ ತೊಗೊಂಡು ಆದಷ್ಟು ಜಲ್ದಿ ನಮ್ಮನ್ನೇ ಲ್ಯಾಂಡ ಕ್ಲಿಯರೆನ್ಸ್ ಬೇಕು ಆ ಕ್ಲಿಯರೆನ್ಸ್ ಕೊಡ್ರಿ ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೆ ಚಿಂತಾಮಣಿ ತಾಲೂಕ್ ಸರ್ವೆ ಅವರು ಏನು ಅಂತ ಚಿಂತಾಮಣಿ ಸಾ ತಾಲೂಕ್ ಸರ್ವೆಯರ್ ಅವರು ಖಾದರ್ ಸಾಬ್ ಅಂತೇಳಿ ಅವರು ಸರ್ವೆ ಮಾಡಿದರು ಅವ್ರ ಸರ್ವೆ ಪ್ರಕಾರನು ಇದೇ ಪ್ರಕಾರ ಇಪ್ಪತ್ತೈದು ಎಕರೆ ಸ ಫಾರೆಸ್ಟ್ದು ಇಪ್ಪತ್ತೊಂದು ಎಕರೆ ರೈತರದು ಅವರು ನಕಾಶ ಹಾಕಿ ನಕಾಶ ಪ್ರಕಾರ ಅವ್ರು ರಿಪೋರ್ಟ್ ಕೊಟ್ಟಿದ್ದಾರೆ ಆ ರಿಪೋರ್ಟ್ ಅವ್ರಿಗೆ ತಹಶೀಲ್ದಾರ್ಗೂ ಎ ಸಿ ಡಿ ಸಿ ಅವ್ರಿಗೆ ನಾವು ಕಳಿಸಿದ್ದೀವಿ ಇವತ್ತು ಸರ್ವೆ ಡಿಪಾರ್ಟ್ಮೆಂಟ್ ಅರಣ್ಯ ಇಲಾಖೆವ್ರಿಗೂ ಕಳಿಸಿದ್ದೀವಿ ಆದರೆ ಸ್ಪಂದನೆ ಇಲ್ಲ ನಮಗೆ ಉಳಿದಿರೋ ಮಾರ್ಗ ಒಂದೇ ಇನ್ನು ಮೇಲೆ ಮಿನಿಸ್ಟರ್ ಹತ್ರ ಕೂಡೋದ ಅವ್ರ ಮನೆ ಬಾಗಿಲಿಗೆ ಇಲ್ಲ ತಾಲೂಕು ಆಫೀಸು ನಮ್ಮ ತಹಸೀಲ್ದಾರ್ ಅವ್ರ ಹತ್ರ ಕೂಡೋದ ನಮ್ಮ ನ್ಯಾಯ ಸಿಗೋವರೆಗೂ ಇನ್ನು ಮೇಲೆ ನಾವು ಎದ್ದೋಗ್ಲಿಕ್ಕೆ ಸಿದ್ಧವಿಲ್ಲ ಯಾಕೆಂದರೆ ನಮ್ಮ ತಲೆಮಾರು ಆಗ್ತಾ ಇದೆ ಆಗ್ತದೋ ಇಲ್ಲೋ ಗೊತ್ತಿಲ್ಲ ನಮ್ಮ ಮಕ್ಕಳಿಗಾದರೂ ಇದೇಂತರಿ ಕಾನೂನು ಈ ಕಾನೂನು ಪರವಾಗಿ ನಿಜವಾಗ್ಲೂ ಭಾಳ ಬೇಸರಗೊಂದು ಮಾತಾಡ್ತಾ ಇದ್ದೀವಿ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸರ್ ಈಗ ಸರ್ವೆ ಮಾಡಿದಿರಲ್ಲ ಈಗ ಯಾವ ರೀತಿ ಮಾಡಿದೀರಾ ಯಾರಿಗೆ ಅನುಕೂಲ ಇದೆ ಫಾರೆಸ್ಟ್ ಇದ್ದ ಜಮೀನು ಇವತ್ತು ನನಗೆ ಮಾನ್ಯ ತಹಸೀಲ್ದಾರ್ ಸಾಹೇಬರ ಆದೇಶದಂತೆ ಒಂದು ಚಿತ್ರಾಮ ತಾಲೂಕು ಕೈವಾರ ಹೋಬಳಿ ಅಲ್ಟೂರು ಗ್ರಾಮದ ಸರ್ವೆ ನಂಬರ್ ಒಂದಕ್ಕೆ ಒಂದು ಮತ್ತು ಎಂಬತ್ತ್ಮೂರಕ್ಕೆ ಹೋಗಿ ಸರ್ವೆ ಮಾಡಿ ಅಂತ ಹಾಕಿದ್ದಾರೆ ಅವರು ಮಾಡಿರೋ ಉದ್ದೇಶ ಏನಂದರೆ ಪೋಡಿ ಇವರು ಪೋಡಿಗೆ ಹಾಕಿದರು ಈ ಡಿಆರ್ ಕೋರ್ಟ್ಗೆ ನಂಗೆ ಪೋಡಿ ಮಾಡಿಕೊಡಿ ಅಂತ ಹೇಳಿದರು ಆದರೆ ಇಲ್ಲಿ ಸಮಸ್ಯೆ ಏನಂತ ಹೇಳಿದರೆ ಈ ಜಮೀ ಈ ಒಂದು ಸರ್ವೆ ನಂಬರಲ್ಲಿ ನಂಬರ್ ನೂರ ಎಂಬತ್ತ್ಮೂರಲ್ಲಿ ಆಕಾರ ಬಂದರಂತೆ ಹಾಗೂ ಪಹನಿ ಅಂತೆ ನಲವತ್ತೆರಡು ಎಕರೆ ಜಮೀನಿದೆ ಆದರೆ ಕ್ಲರ್ಟ್ರಿಯಲ್ ಮಿಸ್ಟೇಕ್ಸಿಂದ ನೋಟಿಫಿಕೇಷನಲ್ಲಿ ಅರವತ್ತೆರಡು ಎಕರೆ ಮೂರು ಗುಂಟೆ ಅಂತ ಯಾರಿಗೆ ಅರಣ್ಯ ಅರಣ್ಯ ಪ್ರದೇಶಕ್ಕೆ ಸೇರಿಸಿದ್ದಾರೆ ಇದು ಕ್ಲರ್ಟಿಯಲ್ ಮಿಸ್ಟೇಕ್ಸ್ ಅಂದರೆ ಅಂತ ಅಂದರೆ ಅವರು ಬೈ ಕ್ಲರ್ಕಲ್ ಮಿಸ್ಟೇಕ್ ಇಂದ ಆಗಿರೋದು ಇದನ್ನ ಸರಿಪಡಿಸಿ ಈಗ ಕಳಿಸ್ಬೇಕು ಈಗ ಸರಿಪಡಿಸಿ ಕಳಿಸ್ಬೇಕಂತ ಹೇಳಿದ್ರೆ ಇವರು ಫಾರೆಸ್ಟ್ ಅವರು ಈಗ ಇಪ್ಪತ್ತೈದು ಎಕರೆಯಲ್ಲಿ ಇದ್ದಾರೆ ಮಿಕ್ಕಿದ ಜಮೀನಲ್ಲಿ ಇವರು ಇಪ್ಪತ್ತೊಂದು ಎಕರೆಯಲ್ಲಿ ರೈತರಿದ್ದಾರೆ ಆ ಒಂದು ಇಪ್ಪತ್ತೈದು ಎಕರೆಯಲ್ಲಿ ಕೂಡ ಕೆಲವರೆಗೂ ಎರಡು ಸಾವಿರದ ಆರು ಕೂಡ ದುರಸ್ಸಾಗಿ ಹೋಗ್ಬಿಟ್ಟಿದೆ ಅಂದರೆ ಇದು ಫಾರೆಸ್ಟ್ಗೆ ಯಾವುದೇ ಇದಕ್ಕೆ ವ್ಯತ್ಯಾಸ ಸಂಬಂಧ ಇಲ್ಲ ಈ ಡಿಮರ್ ಫಾರೆಸ್ಟ್ ಬಂದಿದ್ದು ಎರಡ್ ಸಾವಿರದ ಹನ್ನೆರಡರಲ್ಲಿ ಹನ್ನೆರಡರಲ್ಲಿ ಡಿಮರ್ ಫಾರೆಸ್ಟ್ ಸ್ಕಚ್ ಕೊಟ್ಟಿರ್ತಾರೆ ಆದರೆ ಇವರು ಈ ಪಾಪ ಇವ್ರೇನಂದ್ರೆ ತಹಸೀಲ್ದಾರ್ ಕಚೇರಿಗೆ ಹಾಕೊಂಡಿದ್ದಾರೆ ನಮಗೆ ಸರ್ ನಮಗೆ ನಾವು ಏನೋ ವಹಿವಾಟು ಮಾಡ್ಕೊಳ್ಳೋಕ್ಕೆ ನಮ್ಮ ಆಕಾರ ನಮ್ಮ ಹೆಸರಿಗೆ ಮಾಡಿಕೊಡಿ ಈಗ ಪಾನಿ ಅಂತ ಕೇಳ್ಕೊಂಡಿದ್ದಾರೆ ಆದರೆ ಏನಂದರೆ ಈಗ ತಹಸೀಲ್ದಾರ್ ಸಾಹೇಬರು ಅವರು ಏನಂದರೆ ಒಂದು ನಾನು ನಮಗೆ ಒಂದು ಸ್ಪಾಟ್ಗೆ ಹೋಗಿ ಏನಿದೆಯೋ ವಿಶೇಷ ವಾಸ್ತವಾಂಶ ಏನಿದೆಯೋ ಅದನ್ನು ಬ ಕೊಡಿ ಅಂತ ಹೇಳಿದ್ದಾರೆ ಅದಕ್ಕಾಗಿ ಹಂಗೆ ದುರಸ್ತ ಆಗಿರೋದು ಮತ್ತು ಫಾರೆಸ್ಟ್ ಎಷ್ಟಿದಿಲ್ಲ ಅಂತ ಅವ್ರಿಗೆ ಅದು ಆಫೀಸಿಗೆ ಸಬ್ಮಿಟ್ ಮಾಡ್ತೀನಿ ಸರ್ ಇದ್ರ ಮೇಲೆ ಅವರು ತಹಸೀಲ್ದಾರ್ ಸಾಹೇಬರು ಏನು ಕ್ರಮ ತಗೊಳ್ತಾರೋ ಅದು ಅವರಿಗೆ ಬಿಟ್ಟ ವಿಚಾರ ಇಷ್ಟು ಮಾತ್ರ ಹೇಳ್ಬೋದು ಸರ್ ಅದಕ್ಕೆ ಯಾಕಂದ್ರೆ ನಮ್ಮ ನಮ್ಮ ನಾವು ಬಗೆರ್ಸಿ ನಾವಿಲ್ಲ ನಾವೆಲ್ಲ ಸರ್ವೆ ಮಾಡಿ ಗುರ್ಸ್ಕೊಡೋದೇ ನಮ್ಮ ಜವಾಬ್ದಾರಿ ಅಂದರೆ ರೈತರದೂ ಜನ